ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಈ ಒಂದು ವಿಡಿಯೋ ಮಾಡಲು ಮುಖ್ಯವಾಗಿರ್ತಕ್ಕಂಥ ಉದ್ದೇಶವೇನೆಂದರೆ, ಪರೀಕ್ಷೆಯಲ್ಲಿ ನೀವು ನೂರಕ್ಕೆ ನೂರು ಅಂಕಗಳನ್ನು ಪಡೆಯಬೇಕಾದರೆ ಅಲ್ಲಿ ಪ್ರಬಂಧವೂ ಕೂಡ ಅಷ್ಟೇ ಮಹತ್ವದಾಗಿರುತ್ತದೆ. ಆದ್ದರಿಂದ ಪ್ರಬಂಧಗಳನ್ನು ಹೇಗೆ ಬರೆಯಬೇಕು, ಅದರಲ್ಲಿ ಅಂಕಗಳನ್ನು ಹೇಗೆ ಪಡೆಯಬೇಕು ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ನಾನು ಹೇಳುವಂತಹ ಎಲ್ಲ ಸೂಚನೆಗಳನ್ನು ಕಡ್ಡಾಯವಾಗಿ ನೆನಪಿನಲ್ಲಿಟ್ಟುಕೊಂಡು ಪರೀಕ್ಷೆಯಲ್ಲಿ ಅವನ್ನೆಲ್ಲನೂ ಕೂಡ ಅಳವಡಿಸಿಕೊಳ್ಳಬೇಕೆಂದು ನಾನು ಕೇಳಿಕೊಳ್ತೇನೆ. ಇಲ್ಲಿ ಯಾವುದೇ ಒಂದು ವಿಷಯವನ್ನು ಪ್ರಬಂಧದ ಪ್ರಶ್ನೆಯಾಗಿ ಕೊಟ್ಟಂಥ ಸಂದರ್ಭದಲ್ಲಿ ಅದಕ್ಕೆ ಪ್ರಮುಖವಾಗಿ ಮೂರು ಅಂಶಗಳನ್ನು ನೀವು ಬರೆಯಬೇಕು. ಅವು ಯಾವುವು ಅಂತಂದರೆ, ಮೊದಲನೇದು ಪೀಠಿಕೆ, ಎರಡನೇ ಅಂಶ ವಿಷಯ ನಿರೂಪಣೆ, ಮೂರನೇ ಅಂಶ ಉಪಸಂಹಾರ. ಇಲ್ಲಿ ನಾನೊಂದು ಪ್ರಬಂಧದ ಪ್ರಶ್ನೆಯನ್ನು ಉದಾಹರಣೆಯಾಗಿ ತೆಗೆದುಕೊಂಡು ನಿಮಗೆ ಇದನ್ನು ತಿಳಿಸಲು ಹೋಗ್ತಾ ಇದ್ದೇನೆ. ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳಿ. ಇಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಅನ್ನುವಂತಹ ಪ್ರಬಂಧವನ್ನು ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಏನಾದರೂ ಕೇಳಿದರೆ ಅಲ್ಲಿ ನಾವು ಮುಖ್ಯವಾಗಿ ಪೀಠಿಕಾ ಭಾಗದಲ್ಲಿ ಏನು ಬರೀಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗಿಲ್ಲಿ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಈ ವಿಡಿಯೋದಲ್ಲಿ ತೋರಿಸುವ ಹಾಗೆ ಪೀಠಿಕಾ ಭಾಗ ಗಮನಿಸಿ. ಒಂದು ಸಮುದಾಯಕ್ಕೆ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಲು ಇರುವ ಒಂದು ಯೋಜನೆಯೇ ರಾಷ್ಟ್ರೀಯ ಸೇವಾ ಯೋಜನೆಯಾಗಿದೆ. ಇಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಅಂತಂದರೆ ಏನು ಅನ್ನೋದನ್ನು ನೀವು ಬರೀಬೇಕು. ನಂತರ ಈ ಯೋಜನೆ ಭಾರತ ಸರ್ಕಾರದ ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆಯ ಅಡಿಯಲ್ಲಿ ಬರುವ ಒಂದು ಕಾರ್ಯಕ್ರಮವಾಗಿದೆ. ಇದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ದೇಶದಲ್ಲಿ ಇರುವ ಮೂವತ್ತೇಳು ವಿಶ್ವವಿದ್ಯಾಲಯಗಳಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಸ್ವಯಂ ಸೇವಕರೊಂದಿಗೆ ಈ ಯೋಜನೆ ಆರಂಭವಾಗಿ ಇಂದು ಎರಡು ನೂರ ತೊಂಬತ್ತೆಂಟು ಶಿಕ್ಷಣ ಸಂಸ್ಥೆಗಳ ಮೂವತ್ತೆರಡು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಯೋಜನೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಇಲ್ಲಿ ಪೀಠಿಕೆಯಲ್ಲಿ ನೀವು ತಿಳಿಸ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ ಏನು ಅಂತಂದರೆ, ರಾಷ್ಟ್ರೀಯ ಸೇವಾ ಯೋಜನೆ ಅಂತಂದರೆ ಏನು, ಅದು ಯಾವಾಗ ಆರಂಭವಾಯಿತು, ಆರಂಭವಾಗಿರ್ತಕ್ಕಂಥ ಸಮಯದಲ್ಲಿ ಯಾವ ವಿಶ್ವವಿದ್ಯಾಲಯಗಳಲ್ಲಿ, ಎಷ್ಟು ವಿಶ್ವವಿದ್ಯಾಲಯಗಳಲ್ಲಿ ಎಷ್ಟು ಸಾವಿರ ವಿದ್ಯಾರ್ಥಿಗಳಿಂದ ಅದು ಆರಂಭವಾಯಿತು ಅನ್ನೋದ್ರ ಬಗ್ಗೆ ನೀವು ಪೀಠಿಕಾ ಭಾಗದಲ್ಲಿ ಹೇಳ್ಕೊಡ್ಬೇಕು. ಇದಾದ ನಂತರ ನೀವು ವಿಷಯದ ನಿರೂಪಣೆಯನ್ನು ಹೇಗೆ ಬರಿಬೇಕು ಅನ್ನೋದನ್ನು ನಾನು ಇಲ್ಲಿ ಹೇಳ್ಕೊಡ್ತೀನಿ. ಇಲ್ಲಿ ಎರಡನೇ ಅಂಶವನ್ನು ವಿಷಯ ನಿರೂಪಣೆ ಅಂತೇಳಿ ಹಾಕ್ತೀರಿ. ಇಲ್ಲಿ ವಿಷಯ ನಿರೂಪಣೆಯಲ್ಲಿ ನೀವು ಮುಖ್ಯವಾಗಿ ಏನು ಬರಿಬೇಕು ಅಂತಂದರೆ, ಆ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅದರ ಒಳಗಡೆ ಇರುವಂಥ ಮುಖ್ಯ ವಸ್ತು ವಿಷಯಗಳನ್ನು ಇಲ್ಲಿ ನೀವು ಹೇಳಬೇಕು. ನಾನಿಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ನಿರೂಪಣೆ ಬಗ್ಗೆ ನಾನು ಇಲ್ಲಿ ಹೇಳಿದ್ದೀನಿ. ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಭಾಗವಹಿಸುವುದರಿಂದ ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನಗೊಳ್ಳುವುದರ ಜೊತೆಗೆ ಯಾವುದೇ ನಾಗರಿಕ ಸೌಲಭ್ಯಗಳಿಲ್ಲದ ಗ್ರಾಮೀಣ ಪ್ರದೇಶಗಳಿಗೆ ಹೋಗಿ ಚರಂಡಿಗಳ ಹೂಳೆತ್ತುವಿಕೆ, ರಸ್ತೆ ನಿರ್ಮಾಣ ಮತ್ತು ತಿಪ್ಪೆಗುಂಡಿಗಳ ಶುಚಿತ್ವದಂತಹ ಮುಂತಾದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ವಿದ್ಯಾರ್ಥಿಗಳಲ್ಲಿ ದೈಹಿಕ ಶ್ರಮದ ಅರಿವಾಗಿ ಬಡವ ಶ್ರೀಮಂತ ಮೇಲು ಕೀಳು ಎಂಬ ಭೇದ ಭಾವ ಅಳಿದು ಪರಸ್ಪರ ಸಹಕಾರ ಮನೋಭಾವ ಮೂಡುತ್ತದೆ. ಇಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳನ್ನು ಯಾವುದರಲ್ಲಿ ತೊಡಗಿಸಿಕೊಳ್ಳಲಾಗುತ್ತದೆ ಎಂಬುದರ ಕುರಿತು ಇಲ್ಲಿ ನೀವು ಬರೀಬೇಕಾಗ್ತದೆ. ಇಲ್ಲಿ ಯಾವ ಅಂಶಗಳನ್ನು ನೀವು ಹೆಚ್ಚು ಒತ್ತು ಕೊಟ್ಟು ಹೇಳ್ತಿರೋ ಅದೇ ಅಂಶವನ್ನು ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ ಅಲ್ಲಿ ನೀವು ಕೆಳಗಡೆ ಅಂಡರ್ಲೈನ್ ಮಾಡಬೇಕು. ಅಂದರೆ ಪೇಪರನ್ನು ವ್ಯಾಲ್ಯೂಯೇಷನ್ ಮಾಡ್ತಕ್ಕಂತಹ ಪ್ರತಿಯೊಬ್ಬ ಮೌಲ್ಯಮಾಪಕರಿಗೂ ಅವರಿಗೆ ಮುಖ್ಯವಾಗಿ ಆ ವಿಷಯದಲ್ಲಿ ಏನು ಒಳಗೊಂಡಿದೆ ಅಂತಕ್ಕಂತಹ ಅಂಶವನ್ನು ಅವರಿಗೆ ನೀವು ತಕ್ಷಣ ಪತ್ತೆ ಹಚ್ಚೋದಕ್ಕೆ ಸಹಾಯಕ ಮಾಡಿಕೊಟ್ಬಿಟ್ರೆ ಅವರಿಗೆ ಬೇಗ ಆ ಒಂದು ವಿಷಯದ ಬಗ್ಗೆ ಮನವರಿಕೆ ನೀವು ಮಾಡಿಕೊಟ್ಟಂಗೆ ಆಗ್ತದೆ. ಇಲ್ಲಿ ನೀವು ಮುಖ್ಯವಾಗಿರ್ತಕ್ಕಂಥ ಎಲ್ಲ ಪಾಯಿಂಟ್ಗಳಿಗೂ ಕೂಡ ನೀವು ಮಾಡಬೇಕು ಅಂತಂದರೆ ಇಲ್ಲಿ ಕೆಳಗಡೆ ಅಂಡರ್ಲೈನ್ ಮಾಡಬೇಕು. ಆದರೆ ನಾನಿಲ್ಲಿ ಸ್ಕೆಚ್ಗಳನ್ನು ಬಳಕೆ ಮಾಡಿಕೊಂಡಿದ್ದೀನಿ. ನೀವು ಅಲ್ಲಿ ಪೆನ್ಸಿಲ್ ಅಥವಾ ಪೆನ್ನಿನಿಂದ ಅಷ್ಟೇ ನೀವು ಏನು ಮಾಡಬೇಕು ಅಂದ್ರೆ ಇಲ್ಲಿ ಅಂಡರ್ಲೈನ್ ಮಾಡಬೇಕು.
ಆಮೇಲೆ ಈ ಯೋಜನೆ ಪ್ರಮುಖವಾಗಿ ಯಾವ ಯಾವ ಕಾರ್ಯಕ್ರಮಗಳನ್ನು ಹಾಕಿಕೊಳ್ತತಿ ಅನ್ನೋದ್ರ ಕುರಿತ ನೀವಿಲ್ಲಿ ಹೇಳಬೇಕು. ಈ ಯೋಜನೆಯ ಪ್ರಮುಖ ಕಾರ್ಯಕ್ರಮಗಳು ಅಂದರೆ ನೀವು ಯಾವುದೋ ಒಂದು ವಿಷಯ ನಿರೂಪಣೆ ಮಾಡುವಾಗ ಆ ಒಂದು ಯೋಜನೆಯಲ್ಲಿ ಏನು ಬರ್ತೈತಿ ಅಂತಕ್ಕಂಥ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ಅಥವಾ ಒಂದು ವಿಷಯ ವಸ್ತುವನ್ನು ನೀವಲ್ಲಿ ಹಂತ ಹಂತವಾಗಿ ತೋರಿಸ್ಬೇಕಾಗ್ತದೆ. ಈ ಯೋಜನೆಯ ಪ್ರಮುಖ ಕಾರ್ಯಕ್ರಮಗಳು ಅಂತೇಳಿ ಹಾಕಬೇಕು. ಇಲ್ಲಿ ಈ ಯೋಜನೆಯಲ್ಲಿ ಪ್ರಮುಖವಾಗಿರ್ತಕ್ಕ ಕಾರ್ಯಕ್ರಮಗಳು ಯಾವುವು ಅಂದರೆ ರಕ್ತದಾನ ಶಿಬಿರಗಳನ್ನು ಆಯೋಜಿಸುವುದು ಮತ್ತು ಗಿಡ ಮರಗಳನ್ನು ನೆಟ್ಟು ಪರಿಸರವನ್ನು ಹಸಿರಾಗಿಸುವುದು. ಇದು ಈ ಯೋಜನೆಯ ಪ್ರಮುಖವಾಗಿರ್ತಕ್ಕಂಥ ಮುಖ್ಯ ಕಾರ್ಯಕ್ರಮ ಇದು. ಆಮೇಲೆ ನೀವು ನಂತರ ಈ ಯೋಜನೆ ಪ್ರಯೋಜನಗಳು, ಈ ರಾಷ್ಟ್ರೀಯ ಸೇವಾ ಯೋಜನೆಯ ಪ್ರಮುಖವಾಗಿರ್ತಕ್ಕಂಥ ಪ್ರಯೋಜನಗಳನ್ನು ನೀವಿಲ್ಲಿ ಬರಿಬೇಕು. ಒಂದನೇದು, ದೈಹಿಕ ಆರೋಗ್ಯವನ್ನು ಉತ್ತಮವಾಗಿಟ್ಟುಕೊಳ್ಳಲು ಸಹಾಯಕವಾಗುತ್ತದೆ. ಅಂದರೆ ಈ ಯೋಜನೆಯಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಳ್ಳೋದ್ರಿಂದ ಅಲ್ಲಿ ದೈಹಿಕ ಶ್ರಮವನ್ನು ಮಾಡಲಿಕ್ಕೆ ಹಚ್ತಾರೆ. ಅದರಿಂದ ದೈಹಿಕ ಆರೋಗ್ಯ ಇಲ್ಲಿ ಉಂಟಾಗ್ತತಿ, ಅದರಿಂದ ನಮಗೆ ಒಳ್ಳೆಯ ಉಪಯೋಗ ಆಗ್ತತಿ ಅನ್ನೋದು ಕುರಿತು ನೀವು ಬರೀಬೇಕು. ಆಮೇಲೆ ವಿದ್ಯಾರ್ಥಿಗಳಲ್ಲಿ ನಾಯಕತ್ವದ ಗುಣವನ್ನು ಬೆಳೆಸುತ್ತದೆ. ಅಲ್ಲಿ ಅವರು ಸ್ವಯಂವಾಗಿ ಕೆಲಸ ಮಾಡಬೇಕಾಗ್ತದೆ. ಆಮೇಲೆ ಗುಂಪು ಕೆಲಸವನ್ನು ಮಾಡೋದ್ರಿಂದ ಅವರಲ್ಲಿ ಸ್ವಂತ ಜವಾಬ್ದಾರಿಯನ್ನು ಬೆಳೆಸುವಂಥ ಒಂದು ಕೆಲಸ, ಒಂದು ಯೋಜನೆ ಇದಾಗಿರ್ತದೆ ಅನ್ನೋದನ್ನು ಇಲ್ಲಿ ಹೇಳಬೇಕು. ಆಮೇಲೆ ಪರಿಸರ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುತ್ತದೆ. ಅಂದರೆ ಇಲ್ಲಿ ನಾವು ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಜನರಿಗೆ ಪರಿಸರದ ಕುರಿತು ನಾವು ಜಾಗೃತಿಯನ್ನು ಮೂಡಿಸುವಂತಹ ಒಂದು ಯೋಜನೆ ಇದಾಗಿದ್ದರಿಂದ ನಮಗೆ ಇದು ಸಹಾಯಕವಾಗಿರುವುದರಿಂದ ನಾವು ಪರಿಸರ ಸ್ವಚ್ಛತೆ ಮುಖ್ಯ ಕಾರ್ಯಕ್ರಮ ಇದು. ಆಮೇಲೆ ನೀವು ನಂತರ ಈ ಯೋಜನೆ ಪ್ರಯೋಜನಗಳು, ಈ ರಾಷ್ಟ್ರೀಯ ಸೇವಾ ಯೋಜನೆಯ ಪ್ರಮುಖವಾಗಿರ್ತಕ್ಕಂಥ ಪ್ರಯೋಜನಗಳನ್ನು ನೀವಿಲ್ಲಿ ಬರಿಬೇಕು. ಒಂದನೇದು, ದೈಹಿಕ ಆರೋಗ್ಯವನ್ನು ಉತ್ತಮವಾಗಿಟ್ಟುಕೊಳ್ಳಲು ಸಹಾಯಕವಾಗುತ್ತದೆ. ಅಂದರೆ ಈ ಯೋಜನೆಯಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಳ್ಳೋದ್ರಿಂದ ಅಲ್ಲಿ ದೈಹಿಕ ಶ್ರಮವನ್ನು ಮಾಡಲಿಕ್ಕೆ ಹಚ್ತಾರೆ. ಅದರಿಂದ ದೈಹಿಕ ಆರೋಗ್ಯ ಇಲ್ಲಿ ಉಂಟಾಗ್ತತಿ, ಅದರಿಂದ ನಮಗೆ ಒಳ್ಳೆಯ ಉಪಯೋಗ ಆಗ್ತತಿ ಅನ್ನೋದು ಕುರಿತು ನೀವು ಬರೀಬೇಕು. ಆಮೇಲೆ ವಿದ್ಯಾರ್ಥಿಗಳಲ್ಲಿ ನಾಯಕತ್ವದ ಗುಣವನ್ನು ಬೆಳೆಸುತ್ತದೆ. ಅಲ್ಲಿ ಅವರು ಸ್ವಯಂವಾಗಿ ಕೆಲಸ ಮಾಡಬೇಕಾಗ್ತದೆ. ಆಮೇಲೆ ಗುಂಪು ಕೆಲಸವನ್ನು ಮಾಡೋದ್ರಿಂದ ಅವರಲ್ಲಿ ಸ್ವಂತ ಜವಾಬ್ದಾರಿಯನ್ನು ಬೆಳೆಸುವಂಥ ಒಂದು ಕೆಲಸ, ಒಂದು ಯೋಜನೆ ಇದಾಗಿರ್ತದೆ ಅನ್ನೋದನ್ನು ಇಲ್ಲಿ ಹೇಳಬೇಕು. ಆಮೇಲೆ ಪರಿಸರ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುತ್ತದೆ. ಅಂದರೆ ಇಲ್ಲಿ ನಾವು ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಜನರಿಗೆ ಪರಿಸರದ ಕುರಿತು ನಾವು ಜಾಗೃತಿಯನ್ನು ಮೂಡಿಸುವಂತಹ ಒಂದು ಯೋಜನೆ ಇದಾಗಿದ್ದರಿಂದ ನಮಗೆ ಇದು ಸಹಾಯಕವಾಗಿರುವುದರಿಂದ ನಾವು ಪರಿಸರ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಇದಾಗೈತಿ ಅನ್ನೋದು ಕುರಿತು ನಾವಿಲ್ಲಿ ಬರೀಬೇಕು. ಆಮೇಲೆ ವಿದ್ಯಾರ್ಥಿಗಳಲ್ಲಿ ಒಗ್ಗಟ್ಟಿನ ಮನೋಭಾವವನ್ನು ಮೂಡಿಸುತ್ತದೆ. ಅಂದರೆ ವಿದ್ಯಾರ್ಥಿಗಳಲ್ಲಿ ಎಲ್ಲರೂ ಸೇರಿಕೊಂಡು ಒಂದಾಗಿ ಯಾವುದೇ ಒಂದು ಕೆಲಸವನ್ನು ಭೇದ ಭಾವವಿಲ್ಲದೆ ಮಾಡುವಂಥ ಒಂದು ಯೋಜನೆ ಇದಾಗಿರೋದ್ರಿಂದ ಇದು ಅಂಶವನ್ನು ನೀವು ಇಲ್ಲಿ ಹೇಳಬೇಕು. ಇಷ್ಟು ಅಂಶಗಳನ್ನು ನೀವು ಇಲ್ಲಿ ಹೇಳಾದ ನಂತರ ಕೊನೆಗೆ ನೀವು ಉಪಸಂಹಾರವನ್ನು ಬರೀಬೇಕು. ಉಪಸಂಹಾರ ಹೇಗಿರಬೇಕು ಅಂತಂದರೆ, ಈ ಎಲ್ಲ ರಾಷ್ಟ್ರೀಯ ಸೇವಾ ಯೋಜನೆಯ ಏನು ಒಳಗೊಂಡೈತಿ ಅಂತ ಅನ್ನೋದರ ಕುರಿತು ಕೊನೆಗೆ ನೀವು ಒಂದು ನಾಲ್ಕರಿಂದ ಐದು ಲೈನದಲ್ಲಿ ನೀವು ಬರೀಬೇಕು. ಉಪಸಂಹಾರ ಯಾವಾಗಲೂ ಕೂಡ ಅತಿಯಾಗಿರಬಾರ್ದು. ಅದು ಒಂದು ನಾಲ್ಕರಿಂದ ಐದು ಲೈನು ಅಥವಾ ಆರು ಲೈನ್ ಲಾಸ್ಟ್ ಇರಬೇಕು. ನೋಡಿಲ್ಲಿ, ರಾಷ್ಟ್ರೀಯ ಸೇವಾ ಯೋಜನೆಯು ಭಾರತ ಸರ್ಕಾರದ ಒಂದು ಉತ್ತಮ ಯೋಜನೆಯಾಗಿದ್ದು, ವಿದ್ಯಾರ್ಥಿಗಳಲ್ಲಿ ನಾಗರಿಕ ಪ್ರಜ್ಞೆಯನ್ನು ಮೂಡಿಸುವುದರ ಜೊತೆಗೆ ಸಮಾಜದಲ್ಲಿ ಜನರಲ್ಲಿ ಸಮಾನತೆಯ ಅರಿವನ್ನು ಮೂಡಿಸಿ ದೈಹಿಕ ಆರೋಗ್ಯ ಮತ್ತು ಪರಿಸರ ಸಂರಕ್ಷಣೆ ಕಾಪಾಡುವಲ್ಲಿ ಈ ಯೋಜನೆಯು ಅತ್ಯಂತ ಪ್ರಯೋಜನವಾಗಿದ್ದು, ಈ ಕಾರಣಗಳಿಂದ ವಿದ್ಯಾರ್ಥಿಗಳು ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಭಾಗವಹಿಸುವುದು ಇಂದು ಅತ್ಯವಶ್ಯಕವಾಗಿದೆ. ಈ ರೀತಿಯಾಗಿ ನೀವು ಉಪಸಂಹಾರವನ್ನು ಬರೀಬೇಕು. ಇಲ್ಲಿ ಪ್ರಮುಖವಾಗಿ ಇಷ್ಟು ಅಂಶಗಳನ್ನು ನಾನು ನಿಮಗೆ ಈಗಾಗಲೇ ಹೇಳಿದ್ದೇನೆ. ಈ ರೀತಿಯಾಗಿ ಒಂದು ಪ್ರಬಂಧ ಅಚ್ಚುಕಟ್ಟಾಗಿ ಹಂತ ಹಂತವಾಗಿ ಎಲ್ಲ ಅಂಶಗಳಿಂದ ಅದು ಇತ್ತು ಅಂತಂದರೆ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಮಾರ್ಕ್ಸ್ ಇದು ತೆಗೆಯಲಿಕ್ಕೆ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ಈ ಒಂದು ಪ್ರಬಂಧ ನಿಮಗೇನಾದರೂ ಕೂಡ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಿತ್ತು ಅಂತಂದರೆ ಇದೇ ಒಂದು ಪದ್ಧತಿಯನ್ನು ಅಳವಡಿಸಿಕೊಂಡ್ರೆ ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಂಕಗಳು ಕಟ್ಟಾಗೋದಿಲ್ಲ. ಅದಕ್ಕಾಗಿ ನಿಮಗೊಂದು ಕೊನೆಗೊಂದು ಸೂಚನೆಯನ್ನು ನಾನು ಹೇಳಬೇಕಾಗ್ತದೆ. ಏನು ಅಂತಂದರೆ, ಇಲ್ಲಿ ಪ್ರಮುಖವಾಗಿ ನೂರಕ್ಕೆ ನೂರು ಅಂಕಗಳು ಏನಾದರೂ ಕೂಡ ನಿಮ್ಮ ಮೌಲ್ಯಮಾಪನದಲ್ಲಿ ಕಂಡು ಬಂತು ಅಂತಂದರೆ, ಎಲ್ಲ ಮೌಲ್ಯ ಮಾಕ ಮಾಪಕರು ಏನು ಮಾಡ್ತಾರೆ ಅಂತಂದರೆ ಪ್ರಬಂಧಗಳಲ್ಲಿ ಮಾರ್ಕ್ಸನ್ನು ತೆಗಿಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಅಲ್ಲಿ ಪ್ರಯ ಪ್ರಬಂಧದಲ್ಲಿ ನಾವು ಮಾರ್ಕ್ಸ್ ಹೋಗಬಾರ್ದು ಅಂತಂದರೆ ನಾವಿಲ್ಲಿ ಏನು ಮಾಡಬೇಕು, ಇಲ್ಲಿ ಸರಿಯಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಗಮನಿಸಿ ನಾವು ಹಂತ ಹಂತವಾಗಿ ಎಲ್ಲ ವಿಷಯಗಳನ್ನು ಅಚ್ಚುಕಟ್ಟಾಗಿ ಬರೆದಿದ್ದಾದರೆ ಅವರಿಗೆ ಎಲ್ಲೂ ಕೂಡ ಮಾರ್ಕ್ಸನ್ನು ತೆಗೆಯಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಪ್ರಬಂಧ ಬರೆಯುವಂಥ ಕೌಶಲ್ಯವನ್ನು ಅಳವಡಿಸಿಕೊಳ್ಳಬೇಕೆಂದು ನಾನು ಈ ಮುಖಾಂತರ ಎಲ್ಲರಿಗೂ ಕೂಡ ವಿನಂತಿ ಮಾಡಿಕೊಳ್ತೀನಿ. ಮುಂದಿನ ಪ್ರಬಂಧಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಧನ್ಯವಾದಗಳು.